Hi friends, welcome to my channel. ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆಸೆ ಧಾರಾವಾಹಿಯ ನಾಳಿನ ಪ್ರೋಮೋ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಸೂರ್ಯ ಎಲ್ಲ ಕಡೆ ಫೋನ್ ಟ್ರೈ ಮಾಡ್ತಾನೆ ಇರ್ತಾನೆ, ಬಟ್ ಯಾರ ಕಡೆಯಿಂದನೂ ಒಂದ್ ರೂಪಾಯಿ ಕೂಡ ಸಿಗಲ್ಲ. ಎಲ್ಲೂ ದುಡ್ಡು ಅಡ್ಜಸ್ಟ್ ಆಗ್ತಾ ಇಲ್ಲಮ್ಮ ಅಂತ ಸೂರ್ಯ ಹೇಳ್ತಾನೆ. ಶಾಂತಿ, ಇವಾಗ ಒಂದ್ ಕೆಲ್ಸ ಮಾಡೋಣ, ನೀನ್ ಮನೆಗೆ ಹೋಗಿ ಮನೆ ಪತ್ರ ಎತ್ಕೊಂಡ್ ಬಾ, ಅದನ್ನ ತಗೊಂಡೋಗಿ ಅಡ ಇಟ್ಟು ದುಡ್ಡು ತಗೊಳ್ಳೋಣ, ಅದರಿಂದ ಆಪರೇಷನ್ ಮಾಡ್ಸೋಣ ಅಂತ ಶಾಂತಿ ಹೇಳ್ತಾಳೆ. ಮನೋಜ, ಏನಮ್ಮ ಹೇಳ್ತಾ ಇದೀಯಾ, ಮನೆ ಪತ್ರ ಅಡ ಇಡೋದಾ, ಅದೆಲ್ಲ ಬೇಡಮ್ಮ ಅಂತ ಹೇಳ್ತಿರ್ತಾನೆ. ಮನೆ ಹೋದ್ರೆ ಹೋಗ್ಲಿ, ನನ್ ಮನೆಯವ್ರು ಬೇಕು ನನ್ಗೆ, ಅವ್ರು ಬದುಕಿದ್ರೆ ಅಂತದತ್ತು ಮನೆ ನಾನು ತಗೋಬೋದು, ಫಸ್ಟ್ ನೀನ್ ಹೋಗಪ್ಪ, ಮನೆ ಪತ್ರ ತಗೊಂಡೋಗಿ ಅಡ ಇಟ್ಟು ದುಡ್ಡು ತಗೊಂಡ್ ಬಾ ಅಂತ ಶಾಂತಿ ಹೇಳ್ತಾಳೆ. ಸರಿ ಅಮ್ಮ ಆಯ್ತು ಅಂತ ಸೂರ್ಯ ಮನೆಗೆ ಹೋಗ್ತಾನೆ. ಮನೇಲಿರೋ ಎಲ್ಲಾ ಮೂಲೆನೂ ಹುಡ್ಕಾಡ್ತಾನೆ, ಎಲ್ಲೂ ಕೂಡ ಅವ್ರ ಮನೆ ಪತ್ರ ಸಿಗಲ್ಲ. ಹುಡ್ಕಿ ಹುಡ್ಕಿ ಸಾಕಾಗಿ ಹಾಗೆ ಬರೀ ಕೈಯಲ್ಲಿ ಹಾಸ್ಪಿಟಲ್ಗೆ ಬರ್ತಾನೆ. ಯಾಕೋ ಸೂರ್ಯ ಬರೀ ಕೈಯಲ್ಲಿ ಬಂದಿದ್ಯಾ, ಮನೆ ಪತ್ರ ಅಡ ಇಟ್ಟು ದುಡ್ಡು ತಗೊಂಡ್ ಬಾ ಅಂತ ಹೇಳಿದ್ನಲ್ಲ, ಯಾಕೇನಾಯ್ತು ಅಂತ ಶಾಂತಿ ಕೇಳ್ತಾರೆ. ಮನೆ ಪತ್ರ ಎಲ್ಲೂ ಕಾಣಿಸ್ತಾ ಇಲ್ಲ ಅಮ್ಮ, ಮನೇಲಿ ಎಲ್ಲೂ ಇಲ್ಲ ಅದು ಅಂತ ಸೂರ್ಯ ಹೇಳ್ತಾನೆ. ಮನೆ ಪತ್ರ ಎಲ್ಲೋಯ್ತು ಮತ್ತೆ ಅಂತ ಎಲ್ರು ತುಂಬಾನೇ ಟೆನ್ಷನ್ ಆಗಿರ್ತಾರೆ. ಅಲ್ಲಿಗೆ ನಾಳಿನ ಪ್ರೋಮೋ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.